ಆ ಕಡೆ ನೀರು ಬಿಡೋದಿಲ್ಲ.
ಈಗೆಲ್ಲ ರೆಡಿ ಮಾಡ್ಯಾರೆ.
ಹಾಂ.
ಇನ್ನು ನೀರು ಬರ್ತಾ ಇಲ್ಲ. ಎಲ್ಲ ಮನೆ ಮನೆಗೆಲ್ಲ ನಲ್ಲಿ ಎಲ್ಲ ಮಾಡಿ, ಆ ರೋಡೆಲ್ಲ ಆ ರೋಡ್ ಮಾಡ್ಯಾರ.
ಮಾಡಿದ್ದಾರೆ.
ಹಾಂ, ಸುಮಾರು ಅದು ಇದು ಸೌಲಭ್ಯ ಇದೆಲ್ಲ ಮಾಡ್ಯಾರ. ದೇವಸ್ಥಾನ ಅದು ಇದೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಗೊತ್ತಾಗೋದಿಲ್ಲ.
ಹಾಂ,
ಊರಲ್ಲೆಲ್ಲ ಹಿಂಗೆ ಮಾತಾಡೋದು.
ಅದೆಲ್ಲ ನಾವು ಲಕ್ಷ್ಯ ಮಾಡಕ್ಕೆ ಹೋಗೋದಿಲ್ಲ ಸರ್ ನಮಗೆ.
ಬಸ್ ಎಲ್ಲ ಫ್ರೀ ಆಗಿದೆ, ನೀವು ಓಡಾಡ್ತೀರಾ ಬಸ್ಸಿಗೆ?
ಹಾಂ, ಬಸ್ ಎಲ್ಲ ಫ್ರೀಯಾಗಿ ಓಡಾಡ್ತೀನಿ ಸರ್.
ಈಗ ನೀವು ಏನಂತೀರಿ ಸಿದ್ದರಾಮಯ್ಯ? ಓಕೆನಾ ನಿಮಗೆ? ಬಸ್ಸಿಗೆಲ್ಲ ಫ್ರೀ ಬಿಟ್ಟಿದ್ದಾನೆ 2,000.
ಹಾಂ, ಇಲ್ಲ, ಓಕೆ ಹಾಕಿದ್ರಿ ಹೇಳಿ ಸರ್.
ಅಲ್ಲ, ಫ್ರೀಯಾಗಿ ಓಡಾಡಿದ್ರಿ.
ಹಾಂ, ಫ್ರೀಯಾಗಿ ಓಡಾಡ್ತೀವಿ.
Current bill?
Current bill free ಐತಿ.
ಹ್ಞೂ.
ಈಗ 2000 ರೂಪಾಯಿ ಬರ್ತೈತಲ್ಲ ಸರ್.
ಹ್ಞೂ. ಒಟ್ಟು ಒಂದು ವರ್ಷಕ್ಕೆ ನಿಮ್ಗೆ ಎಷ್ಟು ದುಡ್ಡು ಸರ್ಕಾರದಿಂದ ಬರ್ತೈತೆ?
2-2 ಸಾವಿರ ಬರ್ತೈತ್ರಿ. ಅದು ಲೆಕ್ಕ ಹಾಕ್ನಲ್ರಿ ನಾವು.
ಹ್ಞೂ.
ಹಾಂ, ನಾವು ಟೋಟಲ್ ಮಾಡನೇ ಇಲ್ಲ ಸರ್.
ಅಲ್ಲ,
ಈಗ 7ನೇ ತಾರೀಕಿಗೆ ಎಲೆಕ್ಷನ್, ನೀವೆಲ್ಲ ಹೆಂಗೆ ಸಿದ್ದರಾಮಯ್ಯನ?
ಹಾಂ ಹಾಂ,
ಯಾರು ಯಾರ ಪರವಾಗಿ ಓಟ್ ಹಾಕ್ತೀರಿ ಏನು?
ನಾವು ಯಾರಂತ ಹೆಂಗೆ ಹೇಳೋದು ಸರ್? ಅದೇ
ನಿಮ್ಗೆ ಯಾರಿಂದ?
ಅಲ್ಲ.
ಇವತ್ತಿನ ದಿವಸ ನಮಗೆ ಇದು ಮಾಡೋದು ಹಾಕೋದಿಲ್ಲ ಸರ್.
ಹ್ಞೂ
ನಾವು ಶಾಲೆ ಹುಡುಗಿ ಹೋಗ್ತೀವ, ಹಾಗಾಗಿ.
ಹ್ಞೂ ಹ್ಞೂ. ಓ,
ಹಾಂ ಹಾಂ, ಅಡುಗೆ.
ಹಾಂ.
ಪ್ರೀತಿಯ ವೀಕ್ಷಕರೇ, ಇದು ನೀವೆಲ್ಲ ಕೇಳಿರುವಂತಹ ಮೋದಿ ಸರ್ಕಾರದ ಆದರ್ಶ ಗ್ರಾಮ, ಸಂಸದರ ಆದರ್ಶ ಗ್ರಾಮ ಅಂತ ಹೇಳ್ಕೊಂಡು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಕಾನ್ಗೋಡು ಗ್ರಾಮವನ್ನು ಆಯ್ಕೆ ಮಾಡಿಕೊಳ್ಳಾಯಿತು. ಸುಮಾರು 30 ವರ್ಷಗಳವರೆಗೆ ಈ ಜಿಲ್ಲೆಯ MP ಆಗಿದ್ದಂಥ ಅನಂತಕುಮಾರ್ ಹೆಗಡೆ ಅವರ ಅವಧಿಯಲ್ಲಿ ಈ ಗ್ರಾಮವನ್ನು ಸಂಸದರ ಮಾದರಿ ಗ್ರಾಮ ಅಂತ ಆಯ್ಕೆ ಮಾಡಿಕೊಂಡ್ಮೇಲೆ ಇಲ್ಲಿ ಏನೇನೆಲ್ಲ ಬದಲಾವಣೆಗಳಾಗಬೇಕಿತ್ತು, ಆಗಬಹುದಿತ್ತು, ಆಗಬೇಕು ಅಂತ ಹೇಳ್ಕೊಂಡು ಜನರು ಕನಸು ಕಂಡಿದ್ದರು, ಅದು ಯಾವುದೂ ಆಗಿಲ್ಲ ಅಂತ ಹೇಳಲಿಕ್ಕೆ ಇದೇ ಸಾಕ್ಷಿ. ಮೋದಿ ಮೋದಿ ಅಂತ ಕೆಲವರು ಕೂಗಾಡೋದನ್ನು ನೀವು ಕೇಳ್ತೀರಿ. ಆದರೆ ಮೋದಿಯವರ ಅವಧಿಯಲ್ಲಿ ಅವರ ಸಂಸದರು, ಅವ್ರ ಜೊತೆಗೆ ಮಂತ್ರಿಗಳಾಗಿದ್ದಂಥವರು, ಅವರ ಜೊತೆಗೆ ನಿರಂತರವಾಗಿ ಅವರ ಪಕ್ಷದಲ್ಲಿದ್ದು ಅಧಿಕಾರ ಅವಕಾಶವನ್ನು ಪಡೆದಂಥವರು ತಮ್ಮ ಕ್ಷೇತ್ರದಲ್ಲಿ ತಾವು ಆಯ್ಕೆ ಮಾಡಿಕೊಂಡಿರುವಂತಹ ಆದರ್ಶ ಗ್ರಾಮವನ್ನು ಹೇಗಿಟ್ಟಿದ್ದಾರೆ ಅಂಥೇಳಿ ನೋಡಬೇಕಾದ್ರೆ ನೀವು ಈ ಕಾನ್ಗೋಡು ಗ್ರಾಮಕ್ಕೆ ಬರಬೇಕು. ಇಲ್ಲಿರುವಂತಹ ಬಹುಸಂಖ್ಯಾತರ ಬಡವರಿಗೆ ಇಲ್ಲಿ ಉದ್ಯೋಗ ಇಲ್ಲ, ಮನೆ ಮನೆಗೆ ನೀರು ಕೂಡ ಇಲ್ಲ.
ಭಾಳಷ್ಟು ಜನರ ಒಂದು ಸಾಮಾನ್ಯ ಸಮಸ್ಯೆ ಅಂತಂದರೆ ಇಲ್ಲಿ ಜನರಿಗೆ ಉದ್ಯೋಗ ಕೂಡ ಇಲ್ಲ. ಇದು ಇಡೀ ಭಾರತದ ಸ್ಥಿತಿ. ಭಾರತ ಬೆಳಗ್ತಾ ಇದೆ, ಭಾರತವನ್ನು ಬದಲಾಯಿಸ್ತೇವೆ, ಭಾರತಕ್ಕೆ BJPಯೇ ಪರಿಹಾರ ಹೀಗೆ ಹೇಳ್ಕೊಂಡು ಬಂದು ಭಾರತವನ್ನು ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನೀವು ಭಾರತದ ಸಂಸದರ ಆದರ್ಶ ಗ್ರಾಮಗಳನ್ನು ನೋಡಿದರೆ ಅದಕ್ಕಿಂತ ಹೆಚ್ಚಿನ ಸ್ಪಷ್ಟನೆ ಅಥವಾ ಅದಕ್ಕಿಂತ ಹೆಚ್ಚಿನ ದಾಖಲೆ ಸಾಕ್ಷಿ ನಿಮಗೆ ಬೇರೆ ಏನೂ ಬೇಡ. ಹಾಗಾಗಿ ಈ ಸಾರಿ ಮತ್ತೆ ನೀವು ಮೋದಿ ಮೋದಿ ಅಂತ ಮೋದಿ ಅಲೆ ಜೊತೆ ತೇಲಿ ಹೋಗ್ತೀರಾ ಅನ್ನುವಂಥ ಪ್ರಶ್ನೆ ಈ ಚುನಾವಣೆ ಸಮಯದಲ್ಲಿ ಕಾಡ್ತಾ ಇದೆ. ಒನ್ಸ್ ಅಗೇನ್ ಈ ವರ್ಷದ ಈ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಉತ್ತರ ಕನ್ನಡದಿಂದ ಅಭ್ಯರ್ಥಿಗಳಾಗಿರುವಂಥವರು ಈ ಜಿಲ್ಲೆಯಲ್ಲಿ 30 ವರ್ಷಗಳ ಅವಧಿಯುದ್ದಕ್ಕೂ ಶಾಸಕರಾಗಿದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು. ಅವರು ಕೂಡ BJP ಪಕ್ಷದಲ್ಲೇ ಇದ್ದವರು. ಅವರು ಕೂಡ ಮತ್ತೆ ಇಲ್ಲಿಯ ಅಭಿವೃದ್ಧಿಯನ್ನು ಮಾಡ್ತೀನಿ ಅನ್ನುವಂತಹ ಪ್ರಣಾಳಿಕೆಯನ್ನು ಇಟ್ಕೊಂಡು ನಿಮ್ಮ ಮುಂದೆ ಇದ್ದಾರೆ. ನೋಡೋಣ ಕೆಲವೇ ದಿವಸಗಳಲ್ಲಿ ಏನಾಗುತ್ತೆ ಇಲ್ಲಿಯ ರಾಜಕೀಯ ಪರಿಸ್ಥಿತಿ ಅಥವಾ ಬದಲಾವಣೆ.